ಕಷ್ಟ ಬಂದಾಗ ರೈತರಿಗೆ ಅವ್ರು ನೀರು ಕೊಡಲಿಲ್ಲ ಅಂದ್ರೆ
ಪಂಚಾಯತಿಯಿಂದ ಮತ್ತೆ ಪರ್ಮಿಷನ್ ತುಂಬಿಸ್ಕೊಂಡ್ ಬಿಡ್ತಾರೆ, ಆಮೇಲೆ ರೈತರು ಕೊಡೋದು.
ಅಲ್ಲ, ಅವ್- ಅವ್ರದ್ದು ಒಂದು ಈ- ಈ ವಾರ ಸಭೆ ಆಗ್ಬೇಕು. ಅವ್ರು ನೀವಿಬ್ರು ಜಾಯಿಂಟ್ ಆಗಿ ಇದು ಮಾಡ್ಕೊಂಡು ಒಂದು ಮೀಟಿಂಗ್ ಮಾಡ್ರಿ. ತಹಸೀಲ್ದಾರ್ ಕರೆಸ್ರಿ, ನಿಮ್ಮ ಆಫೀಸ್ನಾಗ ಕರೆಸ್ರಿ, ಕರೆಸಿ.
ವಿನಯ್ ವಿನಯ್ ಅಂತ ಬಂದಾರ ಸರ್.
ಅರೆ, ಇದೇನಪ್ಪ ಇದು, ಅವರು ಇವರು ಮೊಬೈಲ್ ಯೂಸ್ ಮಾಡೋದನ್ನು ನಮ್ಗೆ ಯಾಕೆ ತೋರಿಸ್ತೀರಾ ಅಂತೀರಾ? ಹೌದು ಸರ್, ಇವರು ನಮ್ಮ ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕು ಮಟ್ಟದ ಅಧಿಕಾರಿಗಳು. ಇಂದು ಶಾಸಕ ಹಂಪನಗೌಡ ಬಾದರ್ಲಿ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಮಟ್ಟದ ಸಮಸ್ಯೆಗಳ ಬಗ್ಗೆ ಕೆಡಿಪಿ ಸಭೆ ಆಯೋಜನೆ ಮಾಡಲಾಗಿತ್ತು. ಆದರೆ ಈ ಒಂದು ಸಭೆ ಆರಂಭದಲ್ಲಿಯೇ ಗಾಂಭೀರ್ಯತೆ ಕಳೆದುಕೊಂಡಿತ್ತು. ಕಾರಣ ಇಷ್ಟೇ, ಆ ಕಡೆ ಶಾಸಕರು ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳನ್ನ ಕೇಳ್ತಾ ಇದ್ರೆ, ಇತ್ತ ಅಧಿಕಾರಿಗಳು ಆ ಸಭೆಗೂ ನಮಗೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ. ಈ ಒಂದು ಸಭೆಯಲ್ಲಿ ಅಧಿಕಾರಿಗಳು ಇನ್ಸ್ಟಾಗ್ರಾಮ್, ವಾಟ್ಸಪ್ ಸೇರಿದಂತೆ ವಿವಿಧ ಸಾಮಾಜಿಕ ಜಾಲತಾಣಗಳಲ್ಲಿ ಹುಡುಕುವಲ್ಲಿ ಮಗ್ನರಾಗಿದ್ದರು. ಇನ್ನು ಕೆಲವರು ರೀಲ್ಸ್ಗಳನ್ನು ನೋಡೋದ್ರಲ್ಲಿ ಮಗ್ನರಾಗಿದ್ದರೆ ಹೊರತು ಸಭೆಯ ಕಡೆ ಒಂದಷ್ಟು ಗಮನ ಕೊಟ್ಟಿರಲಿಲ್ಲ.
ನೀವು ಇರ್ಲಿಲ್ಲ ಅಂದ್ರೆ ಸೈಮಲ್ಟೇನಿಯಸ್ ಆಗಿ ಪ್ರಪೋಸ್ ಮಾಡ್ಬೇಕು ಎರಡು. ಈಗ ಅಲ್ಲಿ ಎರಡು ಎರಡು ಬಿಲ್ಡಿಂಗ್ ಇದಾವೆ ಈಗ ಅಲ್ಲಿ.
ಹೆಚ್ಚು ಕಂಪ್ಲೀಟ್ ಆಯ್ತು ಸರ್, ಹೊಸ ಬಿಲ್ಡಿಂಗ್.
ಈ ಒಂಬತ್ತು ಒಂಬತ್ತು ಪಿ ಎಚ್ ಸಿ ಇದಾವಲ್ರಿ, ಅದ್ರಾಗ ಹೊಸ ಬಿಲ್ಡಿಂಗ್ ಉಳಿದ
ಎಸ್ ಸರ್. ಮೇನ್ ಆರು ಕಾಟ್ ಸರ್, ಆಮೇಲೆ ಡೆಲಿವರಿ ಕಾಟ್ ಸರ್, ಆಮೇಲೆ E C G machine.
Labour room ಇರ್ತೈತೆ.